ದಕ್ಷಿಣ ಭಾರತದ ಕುಂಭಮೇಳ ಎಂತಲೇ ಪ್ರಖ್ಯಾತಿಯಾದ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆಯು ಇವಾಗ ಪ್ರಸ್ತುತವಾಗಿ ಜರುಗುತ್ತಿದೆ. ಈ ಜಾತ್ರೆಯಲ್ಲಿ ಅಷ್ಟು ದೊಡ್ಡ ಮಹಾದಾಸೋಹವನ್ನು ಏಕೆ ಮಾಡುತ್ತಾರೆ ಅಂತ ನಿಮಗೆ ಗೊತ್ತಾ? ಈ ಜಾತ್ರೆಯು ಇಷ್ಟು ಏಕೆ ವಿಜೃಂಭಣೆಯಿಂದ ಸಾಗುತ್ತದೆ ಅಂತ ನೀವು ಏನಾದರೂ ಯೋಚನೆ ಮಾಡಿದ್ದೀರಾ? ಈ ಜಾತ್ರೆಗೆ ಭಕ್ತರು ಲಕ್ಷಾನು ಲಕ್ಷ ಗಂಟಲೆ ಏಕೆ ಬರುತ್ತಾರೆ ಅಂತ ನೀವು ಯೋಚಿಸಿದ್ದೀರಾ? ಗುರುವಿಗೆ ಗುರುವಾದ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಪವಾಡದ ಬಗ್ಗೆ ಕೇಳಿದ್ದೀರಾ? ಈ ವಿಷಯಗಳ ಬಗ್ಗೆ ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನನ್ನ ಎಲ್ಲ ವೀಕ್ಷಕರಿಗೆ ನನ್ನ ಚಾನಲ್ಗೆ ಸ್ವಾಗತ. ಹಾಗೂ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಶಿವಭಕ್ತನಿದ್ದ ಠಾವೇ ದೇವಲೋಕ, ಭಕ್ತನಂಗಳವೇ ವಾರಣಾಸಿ, ಶಿವಭಕ್ತನ ಕಾಯಕವೇ ಕೈಲಾಸ ಎಂದು ಭಾವಿಸಿ ಶಿವಜೀವನಗೈದವರು ಮಹಾತಪಸ್ವಿಗಳು ಸಂಸ್ಥಾನ ಶ್ರೀ ಗವಿಮಠದ ಹನ್ನೊಂದನೇ ಪೀಠಾಧಿಪತಿಗಳಾದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರ ಕರ್ತೃಗದ್ದುಗೆಯೇ ಶ್ರೀ ಗವಿಮಠದ ಕೇಂದ್ರ ಸ್ಥಾನ. ಸದ್ಗುರು ಶ್ರೀ ಗವಿಸಿದ್ದೇಶ್ವರರ ಮೂಲನಾಮ ಗುಡದಯ್ಯ. ಕೊಪ್ಪಳಕ್ಕೆ ಸಮೀಪವಿರುವ ಮಂಗಳಾಪುರ ಗ್ರಾಮದವರು. ಗುರುಲಿಂಗಮ್ಮ ಮಹಾದೇವಯ್ಯ ಎಂಬ ಪುಣ್ಯ ದಂಪತಿಗಳ ಉದರದಲ್ಲಿ ಜನಿಸಿ ಬಂದವರು ಇವರು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ಶಿಶುವಿರುವಾಗಲೇ ತಮ್ಮ ಉಜ್ವಲ ಪ್ರತಿಭೆಯಿಂದ ಎಲ್ಲರನ್ನು ಬೆರಗುಗೊಳಿಸಿದವರು. ಶ್ರೀ ಗವಿಸಿದ್ದೇಶ್ವರರು ಬಾಲ್ಯದಲ್ಲಿ ಸದಾ ಏಕಾಂತವಾಗಿ ಅಡವಿ ಗುಡ್ಡದಲ್ಲೆಲ್ಲ ಅಲಿಯುತ್ತಾ ಮಳಲ ಮಳಲೇಶ್ವರರ ಸ್ಮರಣೆಯಲ್ಲಿ ಸದಾ ತಪಸ್ಸು ತ್ರಿಕಾಲ ಪೂಜೆಯಲ್ಲಿ ನಿರತರಾಗಿ ಶಿವ ಜೀವನಗೈದವರು. ಒಂದು ದಿನ ಅವರ ಮಹಾಮಹಿಮೆ ಪ್ರಜ್ವಲಿಸುವ ಸಮಯ ಬಂದೊದಗಿತ್ತು. ಮಹಾಮಹಿಮೆ ಶ್ರೀ ಗವಿಸಿದ್ದೇಶ್ವರರು ಶಿವ ಜೀವನಗೈಯುವ ಸ್ಥಾನದಲ್ಲಿ ಮೇಯುತ್ತಿದ್ದ ಕೊಪ್ಪಳದ ಬಸನಗೌಡರ ಆಕಳು ಆಕಸ್ಮಿಕವಾಗಿ ಮರಣ ಹೊಂದಿತು. ಆಕಳು ಕಳೆದುಕೊಂಡು ವಿಚಲಿತರಾದ ದನಗಾಯಿಗಳ ಚೀರಾಟ, ಬಸನಗೌಡರ ಆಕ್ರಂದನ ಕೇಳಿ ಪೂಜಾ ನಿರತರಾಗಿದ್ದ ಸದ್ಗುರು ಶ್ರೀ ಗವಿಸಿದ್ದೇಶ್ವರರು ಕಣ್ಣು ತೆರೆದು ಸಕಲವನ್ನು ವೀಕ್ಷಿಸಿ ಎಲ್ಲಿ ಜೀವವಿದೆಯೋ ಅಲ್ಲಿ ದೇವರ ಅಸ್ತಿತ್ವ ಅನುಭವಿಸಿದ ಅವರು ಮರಣ ಹೊಂದಿದ ಗೋವಿಗೆ ಜಲ ಭಸ್ಮಾದಿಗಳನ್ನು ಲೇಪಿಸಿ ಭಗವಂತನ ನಾಮಸ್ಮರಣೆಗೈದರು. ಆಗ ಮರಣ ಹೊಂದಿದ ಆಕಳು ಜೀವದಳೆಯಿತು. ಈ ಪವಾಡ ಸದೃಶ್ಯ ಕಣ್ಣಾರೆ ಕಂಡ ಬಸನಗೌಡರು ಪೂಜ್ಯರನ್ನು ತಮ್ಮ ಮನೆಗೆ ಕರೆತಂದರು. ಪೂಜ್ಯರು ಪರರ ಹಿತಕ್ಕಾಗಿ ತಮ್ಮ ಸಮಸ್ತ ಬದುಕನ್ನು ಧಾರೆ ಎರೆದು ಬಳಲಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸಿದರು. ಗೌಡರ ಮನೆಯೇ ಮಠದ ಸದೃಶ್ಯವಾಯಿತು. ಈ ಎಲ್ಲ ವಿಷಯಗಳನ್ನು ಹೇಳುತ್ತಾ ಸಂಸ್ಥಾನ ಶ್ರೀ ಗವಿಮಠದ ಹತ್ತನೇ ಪೀಠಾಧಿಪತಿಗಳಾದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಗವಿಸಿದ್ದೇಶ್ವರರನ್ನು ಶ್ರೀಮಠಕ್ಕೆ ಆಮಂತ್ರಿಸಿದರು. ಭಕ್ತಿಯಿಂದ ಬೇಡಿದರೆ ಕರುಣಿಸನೇ ಶಿವನು ಎನ್ನುವ ಹಾಗೆ ಶ್ರೀ ಗವಿಸಿದ್ದೇಶ್ವರರಿಗೂ ಸಹ ಶ್ರೀಮಠಕ್ಕೆ ಬರುವ ಭಕ್ತಿ ಸದಾಶಯವಿತ್ತು. ಶ್ರೀ ಗವಿಸಿದ್ದೇಶ್ವರರ ಪೂರ್ವನಾಮ ಗುಡದಯ್ಯನೆಂಬುದಾಗಿತ್ತು. ಶ್ರೀ ಚನ್ನಬಸವ ಮಹಾಸ್ವಾಮಿಗಳವರು ಗುಡದಯ್ಯನಿಗೆ ಸಕಲ ಸಂಸ್ಕಾರವನ್ನು ನೀಡಿ ಶ್ರೀಮಠದ ಹನ್ನೊಂದನೇ ಅಧಿಪತಿಯನ್ನಾಗಿ ನೇಮಿಸಿ ಜಗದ್ಗುರು ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳೆಂದು ಅಭಿದಾನವಿತ್ತರು. ಅಧ್ಯಾತ್ಮ, ಅನ್ನ, ಅಕ್ಷರ ಹೀಗೆ ತ್ರಿವಿಧ ದಾಸೋಹಗಳನ್ನು ನಿತ್ಯ ನಿರಂತರ ತಮ್ಮ ಕಾಯಕವನ್ನಾಗಿ ಮಾಡಿಕೊಂಡು ಬಂದ ಪೂಜ್ಯರು ಗುರುಗಳಾಗಿದ್ದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ತಮಗಾಗಿಯೇ ಸಿದ್ಧಪಡಿಸಿದ್ದ ಸಮಾಧಿಯಲ್ಲಿ ಶ್ರೀ ಗವಿಸಿದ್ದೇಶ್ವರರು ಧ್ಯಾನಗೈಯುತ್ತಲೇ ಲಿಂಗೈಕ್ಯರಾದರು. ಹೀಗೆ ತಮ್ಮ ಗುರುಗಳಿಗಾಗಿ ಸಿದ್ಧಪಡಿಸಿದ ಗದ್ದುಗೆಯಲ್ಲೇ ತಾವೇ ಪ್ರವೇಶಿಸಿ ಸಜೀವ ಗದ್ದುಗೆಗೊಂಡವರು. ಗುರುಭಕ್ತಿ ಅರ್ಪಣೆಗೆ ಗುರುವಿಗೆ ಗುರುವಾದರು ಶ್ರೀ ಗವಿಸಿದ್ದೇಶ್ವರರು. ಸಜೀವ ಸಮಾಧಿ ಹೊಂದಿದ ಶ್ರೀ ಗವಿಸಿದ್ದೇಶ್ವರರನ್ನು ಗುರುಗಳಾದ ಶ್ರೀ ಚನ್ನಬಸವ ಮಹಾಸ್ವಾಮಿಗಳವರು ಮುಂದಿನ ಶಿವ ಕಾರ್ಯವನ್ನು ನೆರವೇರಿಸಿದರು. ಅಂದಿನಿಂದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಶ್ರೀ ಗವಿಸಿದ್ದೇಶ್ವರರು ಲಿಂಗೈಕ್ಯರಾಗಿ ಶತಶತಮಾನಗಳು ಸಂದಿದ್ದರೂ ಇಂದಿಗೂ ಅವರ ಭಕ್ತ ಮಾನಸದಲ್ಲಿ ಆರಾಧ್ಯ ದೈವರಾಗಿ ನೆಲೆ ನಿಂತಿದ್ದಾರೆ. ತಮ್ಮ ಜೀವನದಲ್ಲಿ ಸರ್ವ ಸಂಪತ್ತು ಶ್ರೀ ಗವಿಸಿದ್ದೇಶ್ವರ ಆಶೀರ್ವಾದದಿಂದ ಪ್ರಾಪ್ತವಾಗಿದೆ. ಅವರ ಕರುಣೆಯಿಂದ ಲಭಿಸಿದ ಫಲವೆಂದು ಭಾವಿಸಿ ಲಕ್ಷಾನುಲಕ್ಷ ಭಕ್ತರು ಕೃತಾರ್ಥ ಭಾವದೊಂದಿಗೆ ಶ್ರೀ ಗವಿಸಿದ್ದೇಶ್ವರರ ಕರ್ತೃಗದ್ದುಗೆ ಸನ್ನಿಧಿಗೆ ಆಗಮಿಸಿ ಮಹಾದಾಸೋಹಗೈದು ಧನ್ಯರಾಗುತ್ತಾರೆ. ಸಾವಿರಾರು ವರ್ಷಗಳ ಪ್ರಾಂಜಲ ಪರಂಪರೆ ಇತಿಹಾಸವಿರುವ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಿತ್ಯ ನಿರಂತರವಾಗಿ ಸಾಗಿ ಬಂದಿದೆ. ಪೂಜ್ಯ ಶ್ರೀ ರುದ್ರಮುನಿ ಶಿವಯೋಗಿಗಳವರಿಂದ ಆರಂಭಗೊಂಡ ಶ್ರೀಮಠದ ಭವ್ಯ ಪರಂಪರೆ ಈಗಾಗಲೇ ಹದಿನೆಂಟು ಪೀಠಾಧಿಪತಿಗಳನ್ನು ಹೊಂದಿದ ಪರಂಪರೆ ಅನನ್ಯ. ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಪುಣ್ಯ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋದವರ ಸಾಲಿನಲ್ಲಿ ಹದಿನಾರನೇ ಪೀಠಾಧಿಪತಿಯಾಗಿದ್ದ ಶ್ರೀ ಮರಿಶಾಂತವೀರ ಮಹಾಸ್ವಾಮಿಗಳು. ವಿದ್ವಾಂಸರಾದ ಇವರು ಜನತೆಯ ಉದ್ಧಾರ ಶಿಕ್ಷಣದಿಂದ ಮಾತ್ರ ಸಾಧ್ಯ ಎಂದರಿತು ಸುತ್ತಮುತ್ತಲಿನ ಹಳ್ಳಿಗಳ ಕಡುಬಡವ ವಿದ್ಯಾರ್ಥಿಗಳಿಗೆ ಶ್ರೀ ಗವಿಸಿದ್ದೇಶ್ವರ ಶಾಲೆ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಸ್ಥಾಪಿಸಿದರು.
ಇದು ಕಲ್ಯಾಣ ಕರ್ನಾಟಕದಲ್ಲಿ ಸ್ಥಾಪಿತವಾದ ಪ್ರಥಮ ಖಾಸಗಿ ಶಾಲೆ. ಶೈಕ್ಷಣಿಕ ಕಾಳಜಿಯಿಂದ ಇವರು ಶ್ರೀ ಗವಿಸಿದ್ದೇಶ್ವರ ವಿದ್ಯಾವರ್ಧಕ ಟ್ರಸ್ಟನ್ನು ಸ್ಥಾಪಿಸಿ ಶ್ರೀಮಠದ ಆಸ್ತಿಯನ್ನೆಲ್ಲ ಟ್ರಸ್ಟಿಗೆ ದಾನ ನೀಡಿದರು. ಅದರ ಫಲವಾಗಿ ಅನೇಕ ಸಂಸ್ಥೆಗಳು ಸಾಕಾರಗೊಂಡವು. ಇವರ ನಂತರ ಮಠದ ಸತ್ ಸಂಪ್ರದಾಯವನ್ನು ಜೀವಂತವಾಗಿಟ್ಟವರು ಸಂಸ್ಥಾನದ ಹದಿನೇಳನೇ ಪೀಠಾಧಿಪತಿಗಳು ಶ್ರೀ ಶಿವಶಾಂತವೀರ ಮಹಾಸ್ವಾಮಿಗಳು. ಇವರು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಕೊಪ್ಪಳದಲ್ಲಿ ಶ್ರೀ ಗವಿಸಿದ್ದೇಶ್ವರ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಯುರ್ವೇದ ಆಸ್ಪತ್ರೆಯನ್ನು ಸ್ಥಾಪಿಸಿ ಬಡವರಿಗೆ ಉಚಿತವಾಗಿ ಚಿಕಿತ್ಸೆ ಮತ್ತು ಔಷಧಿ ಲಭ್ಯವಾಗುವಂತೆ ಮಾಡಿದರು. ಶ್ರೀ Abhinava ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಪ್ರಸ್ತುತ ಪೀಠಾಧಿಪತಿಗಳಾಗಿದ್ದಾರೆ. ಪ್ರಗತಿಪರ ಧೋರಣೆಗಳಿಂದ ಪೂರ್ವಪೀಠಗಳ ಸಂಕಲ್ಪಗಳನ್ನು ಸಾಕಾರಗೊಳಿಸಲು ಅವಿರತ ಪರಿಶ್ರಮಿಸುತ್ತಿರುವ ಶ್ರೀಗಳು ತಮ್ಮನ್ನು ತಾವು ಶ್ರೀಮಠದ ಸೇವಕನಂತೆ ಸಮರ್ಪಿಸಿಕೊಂಡಿದ್ದಾರೆ. ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಜೀವಕ್ಕಾಗಿ ಅನ್ನ, ಜೀವನಕ್ಕಾಗಿ ಶಿಕ್ಷಣ, ಶಕ್ತಿಗಾಗಿ ಆರೋಗ್ಯ, ಆತ್ಮದ ಅರಿವಿಗಾಗಿ ಅಧ್ಯಾತ್ಮ ಇವರ ಧ್ಯೇಯ ಮಂದಿರಗಳಾಗಿಸಿ ಆಚಾರಗೊಳಿಸಿ ಮಠದ ಆಶ್ರಯದಲ್ಲಿ ಶೈಕ್ಷಣಿಕ ಕ್ರಾಂತಿಯ ಫಲದಿಂದ ಶೈಕ್ಷಣಿಕ ಹಾಗೂ ಇತರ ಸಂಸ್ಥೆಗಳು ಸೇವೆಯಲ್ಲಿ ನಿರತವಾಗಿವೆ. ಶ್ರೀಮಠದ ಮಹಾಶಿವಯೋಗಿಗಳ ತಪಶ್ಶಕ್ತಿಯಿಂದ ಶ್ರೀಮಠವು ನಾಡಿನ ಬಹುದೊಡ್ಡ ಆಧ್ಯಾತ್ಮಿಕ ಶೈಕ್ಷಣಿಕ ಕೇಂದ್ರವಾಗಿ ಬೆಳೆದಿದೆ. ಶ್ರೀ ಗವಿಸಿದ್ದೇಶ್ವರರ ಮಹಾರಥೋತ್ಸವ ಈ ನಾಡಿನ ಬಹುದೊಡ್ಡ ಹಬ್ಬವಾಗಿ ಪರಿಣಮಿಸಿದೆ. ಅನ್ನ, ಅರಿವು, ಅಧ್ಯಾತ್ಮ, ಆಶ್ರಯ ಹಾಗೂ ಆರೋಗ್ಯ ಪಂಚವಿಧ ದಾಸೋಹ ಕೇಂದ್ರವಾಗಿದೆ. ಬಹು ವಿಜೃಂಭಣೆಯಿಂದ ಜರುಗುವ ಮಹಾರಥೋತ್ಸವದಲ್ಲಿ ಆಕರ್ಷಕ ನಂದಿಕೋಲು, ಪಂಜು, ಇಲಾಲುಗಳು, ವಾದ್ಯಗಳು, ಭಕ್ತರ ಜಯಘೋಷಗಳು ಮುಗಿಲು ಮುಟ್ಟುತ್ತವೆ. ಲಕ್ಷೋಪಲಕ್ಷ ಭಕ್ತರು ಸಾಕ್ಷಿಯಾಗಿ ಶ್ರೀ ಗವಿಸಿದ್ಧನ ಕೃಪೆಗೆ ಕೃತಾರ್ಥರಾಗುತ್ತಾರೆ. ಇಂತಹ ಪವಿತ್ರವಾಗಿರುವ ಕೊಪ್ಪಳ ಶ್ರೀ ಗವಿಸಿದ್ದೇಶ್ವರರ ಮಹಾರಥೋತ್ಸವದಲ್ಲಿ ಭಕ್ತಗಣಗಳಲ್ಲಿ ನಾವು ಒಂದಾಗೋಣ, ಭಕ್ತಿ ಭಾವದಲ್ಲಿ ತನ್ಮಯರಾಗೋಣ, ಶ್ರೀ ಗವಿಸಿದ್ದೇಶ್ವರರ ದರ್ಶನಗೈದು ಪಾವನರಾಗೋಣ ಬನ್ನಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಎಲ್ಲ ನನ್ನ ವೀಕ್ಷಕರಿಗೆ ಧನ್ಯವಾದಗಳು.